ಮ್ಯಾಮ್, ಇವಾಗ ಆ್ಯನಿವರ್ಸರಿ ಆಫರ್ ಅಂತ.
ಗಟ್ಟಿ ಬಾರ್ಡ್ರ್ ಬರುತ್ತೆ ಮೇಡಮ್ ನಿಮಗೆ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. So welcome back to my YouTube channel. ನಾನು ಎಲ್ಲಿದ್ದೀನಿ ಅಂತ ಯೋಚನೆ ಮಾಡ್ತಿದ್ದೀರಾ? ಹೌದು, ಇವತ್ತು ನಾನು ಇಸ್ರೋ ಲೇಔಟಲ್ಲಿರೋ ಎಸ್ ಎಲ್ ಎನ್ ಸಿಲ್ಕ್ಸಲ್ಲಿ ಇದ್ದೀನಿ. ಇವ್ರ ಹತ್ರ ಅಂತೂ ಒಂದಕ್ಕಿಂತ ಒಂದು ಸೀರೆ ತುಂಬಾನೇ ಅದ್ಭುತವಾಗಿದೆ. ಇಲ್ಲಿ ಕಲರ್ ಕಾಂಬಿನೇಷನ್ಸ್ ಆಗಿರ್ಬೋದು, ಹಾಗೆ ಬುಟ್ಟಗಳಾಗಿರ್ಬೋದು, ತುಂಬಾನೇ ಯೂನಿಕ್ ಆಗಿದೆ. ಹಾಗೆ ಇಲ್ಲಿ ಚಾಮುಂಡಿ ಸಿಲ್ಕ್ಸು, ಆಮೇಲೆ pure handloom silks, pure powerloom silk sarees ಎಲ್ಲನೂ ಇದೆ. ಹಾಗೆ ಇಲ್ಲಿ ಇನ್ನೊಂದು ಏನಪ್ಪಾ ಅಂದ್ರೆ ಇವರು ಆನಿವರ್ಸರಿ ಸ್ಪೆಷಲ್ ಅಂದ್ರೆ first year anniversary special thirty percent ಎಲ್ಲ ಪ್ಯೂರ್ ಸಿಲ್ಕ್ ಸ್ಯಾರೀಸ್ ಮೇಲೂ ಕೊಡ್ತಾ ಇದ್ದಾರೆ. ಸೊ ನೀವು ಈ ಆಫರ್ನ ಯಾಕೆ ಮಿಸ್ ಮಾಡ್ಕೊಳ್ತೀರಾ ಅಲ್ವಾ? ಹಾಗೆ ಈ ಆಫರ್ ಇರೋದು ಫೆಬ್ರವರಿ ಸೆವೆಂತ್ ವರೆಗೂ ಮಾತ್ರ. ಸೊ ಮಿಸ್ ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ಯಾಕೆ ಗೊತ್ತಾ, ಇನ್ನೇನು ಹಬ್ಬಗಳಂತೂ ಸಾಲ್ ಸಾಲಾಗಿ ಬರ್ತವೆ, ಸೀಸನ್ ಇನ್ನೇನು ಸ್ಟಾರ್ಟ್ ಆಗ್ತಿದೆ ಅಲ್ವಾ? ಸೊ ಹಾಗಾಗಿ ಯಾರ್ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ನಿಮ್ಮನೇಲಿ ಏನಾದ್ರು ಫಂಕ್ಷನ್ ಇದ್ರೆ, ಹಾಗೆ ಮದ್ವೆ ಏನಾದ್ರು ನಿಮ್ಮನೇಲಿ ಯಾರಾದ್ರೂ ಆಗ್ತಿದ್ರೆ ಕೊಡೋರ್ಗೆ, ಹಾಗೆ ನಿಮ್ಗಳಿಗೆ ಬೇಕು ಅಂದ್ರೆ ಎಸ್ ಎಲ್ ಎನ್ ಸಿಲ್ಕ್ ಸ್ಯಾರೀಸ್ನ ವಿಸಿಟ್ ಮಾಡಿ. ಇದಿರೋದು ಎಲ್ಲಿ ಗೊತ್ತಲ್ವಾ, ಇಸ್ರೋ ಲೇಔಟ್ ಅಲ್ಲಿ. ನಮಸ್ತೆ ಮ್ಯಾಮ್, ನಿಮ್ಮ ಸ್ಟೋರ್ ಲೊಕೇಶನ್?
ನಮಸ್ತೆ ಮೇಡಮ್. ಸ್ಟೋರ್ ಲೊಕೇಶನ್ ಬಂದು ಎಸ್ ಎಲ್ ಎನ್ ಸಿಲ್ಕ್ಸ್ ಅಂತ. ಇಲ್ಲಿ Konanakunte cross metro station near by ಬರುತ್ತೆ. ಇನ್ಸೈಟ್ ಅಕಾಡೆಮಿ ಸ್ಕೂಲಿಂದ ಬಂದರೆ ನಿಮಗೆ ಹಂಡ್ರೆಡ್ ಮೀಟರ್ಸ್ ಅಷ್ಟು ಡಿಸ್ಟೆನ್ಸ್ ಆಗುತ್ತೆ.
ಇವಾಗ ಆ್ಯನಿವರ್ಸರಿ ಆಫರ್ ಅಂತ ಹೇಳ್ತಾ ಇದ್ದೀರಾ ಅಲ್ವಾ?
ಹೌದು.
ಸೊ ಆ್ಯನಿವರ್ಸರಿ ಆಫರ್ ಪ್ರಯುಕ್ತ ನೀವು ಎಷ್ಟು ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತಾ ಇದ್ದೀರಾ ಅಥವಾ ಏನು ಆಫರ್ ಹೇಳ್ತಾ ಇದ್ದೀರಾ ma'am?
Madam, anniversary first year ಆ್ಯನಿವರ್ಸರಿಗೆ up to ನಿಮಗೆ ಪ್ಯೂರಲ್ಲೆಲ್ಲ ಬಂದು ಟ್ವೆ ಟ್ವೆಂಟಿ ಟು ತರ್ಟಿ ಪರ್ಸೆಂಟ್ ಅಷ್ಟು ಡಿಸ್ಕೌಂಟ್ ಮಾಡಿಕೊಡ್ತೀವಿ ಪ್ಯೂರೆಲ್ಲ. ಫ್ಯಾನ್ಸಿ ಬಂದು ನಿಮಗೆ ಟೆನ್ ಟು ಫಿಫ್ಟೀನ್ ಪರ್ಸೆಂಟ್ ಮಾಡಿಕೊಡ್ತೀವಿ.
ಈಗ ಹೊಸದಾಗಿ ಯಾವ ಕಲೆಕ್ಷನ್ಸ್ ಬಂದಿದೆ ಮ್ಯಾಮ್?
ಮೇಡಮ್, ಹೊಸದಾಗಿ ಈಗ ಸೆಲ್ಫ್ ಕಾಂಬಿನೇಷನಲ್ಲಿ ನಿಮಗೆ ಓಪನ್ ಬೆಂಟೆಕ್ಸಲ್ಲಿ ಬಂದಿದೆ ನೋಡಿ. ಇದು ತುಂಬ ಚೆನ್ನಾಗಿದೆ, ಜಾಸ್ತಿ ಫಾಸ್ಟ್ ಮೂವಿಂಗಲ್ಲಿದೆ ಇದೆಲ್ಲ.
ನೀವು ನೋಡ್ಬೋದು, ಬಾರ್ಡರ್ ತುಂಬ ಚೆನ್ನಾಗಿದೆ, ಹಾಗೆ ಚಿಕ್ಕದು ಕೂಡ. ಇದು ಮ್ಯಾಮ್ ಒನ್ ಇಂಚಾ ಹಾಫ್ ಇಂಚ್?
ಒನ್ ಲೈನ್ ಕಡ್ಡಿ ಬಾರ್ಡ್ರ್ ಅಂತ ಹೇಳ್ತಾರೆ.
ತುಂಬಾ ಚೆನ್ನಾಗಿದೆ. ಸೆಲ್ಫಲ್ಲಿ ಆ್ಯಕ್ಚುಲಿ ಇವಾಗ ತುಂಬಾ ಇಷ್ಟಪಡ್ತಾ ಇದ್ದಾರೆ. ಸೊ ಇದು ಒಂದು ಬ್ಯೂಟಿಫುಲ್ ಕಲರು, ಹಾಗೆ ಸೆಲ್ಫಲ್ಲೇ ನಿಮಗೆ ಬ್ಲೌಸ್ ಕೂಡ ಬರುತ್ತೆ. ಮ್ಯಾಮ್ ಇದು ಪಲ್ಲು ಅಲ್ವಾ?
ಹೌದು, ಪಲ್ಲು, ಇದು ಬ್ಲೌಸ್.
ನೋಡಿ ಎಷ್ಟು ಚೆನ್ನಾಗಿದೆ, ಕಲರು ಅಷ್ಟೇ ತುಂಬಾ ಚೆನ್ನಾಗಿದೆ. ಇದೆಲ್ಲ ಪ್ಯೂರ್ ಅಂತ ಹೇಳಿದ್ರಿ ಅಲ್ವಾ? ಎಷ್ಟು ಜಿ ಎಸ್ ಎಮ್ ಇಂದ ಸ್ಯಾರಿ ಸ್ಟಾರ್ಟ್ ಆಗುತ್ತೆ ಮೈಸೂರು ಸಿಲ್ಕ್?
ಮೇಡಮ್, ನಿಮಗೆ ಸ್ಟಾರ್ಟಿಂಗ್ ನೈಂಟಿಯಿಂದ ಒನ್ ಟ್ವೆಂಟಿವರೆಗೂ ಸ್ಟಾರ್ಟ್ ಆಗುತ್ತೆ ಮೇಡಮ್.
ಪ್ರೈಸ್ ಮೇಲೆ ಥರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತಾ ಇದೆ.
ಹೌದು, ಎಮ್ ಆರ್ ಪಿ ಮೇಲೆ ಏನು ಎಮ್ ಆರ್ ಪಿ ಇರುತ್ತೆ ಅದ್ರ ಮೇಲೆ ನಿಮಗೆ ಅಪ್ ಟು ತರ್ಟಿ ಪರ್ಸೆಂಟ್ ಅಷ್ಟು ಡಿಸ್ಕೌಂಟ್ ಮಾಡಿಕೊಡ್ತೀವಿ.
ಓಕೆ ಮ್ಯಾಮ್, ಈ ಸ್ಯಾರೀಸ್ ಎಲ್ಲ ನಿಮ್ಮದೇ ಓನ್ ಮ್ಯಾನುಫ್ಯಾಕ್ಚರಿಂಗ್?
ಹೌದು ಮೇಡಮ್, ನಮ್ಮದೇ ಓನ್ ಬರುತ್ತೆ ನಿಮಗೆ.
ಕೇಳಿದ್ರಲ್ಲ ನೀವು, ಅವ್ರದ್ದೇ ಓನ್ ಮ್ಯಾನುಫ್ಯಾಕ್ಚರ್ ಆಗಿರೋದ್ರಿಂದ ಸೊ ಸ್ಯಾರೀಸ್ ಎಲ್ಲ ಒಳ್ಳೆ ಕ್ವಾಲಿಟಿಯಲ್ಲಿ ಕೂಡ ಇರುತ್ತೆ. ಹಾಗೆ ಇವರು ಆ್ಯನಿವರ್ಸರಿ ಆಫರ್ ಅಂತ ಹೇಳಿ thirty percent pure silk sarees ಮೇಲೆ, ಮೈ Mysore silk crepe sarees ಮೇಲೆ ಆಫರ್ ಕೊಡ್ತಾ ಇದ್ದಾರೆ. ಈ ಆಫರು ಯಾವಾಗಿನವರೆಗೂ ಇರುತ್ತೆ?
ಮ್ಯಾಮ್, ಫ್ರಮ್ ಟುಡೇ ಇವತ್ತಿಂದ ನಿಮಗೆ ಫೆಬ್ರವರಿ ಸೆವೆಂತ್ವರೆಗೂ ಇರುತ್ತೆ ಮ್ಯಾಮ್ ಈ ಆಫರ್ಸು.
ಓಕೆ ಮ್ಯಾಮ್, ಇವಾಗ ತೋರಿಸ್ತಾ ಇರೋ ಕಲೆಕ್ಷನ್ ಮ್ಯಾಮ್
ಮ್ಯಾಮ್, ಇದು ಹಾಫ್ ಆ್ಯಂಡ್ ಹಾಫ್ ಪ್ಯಾಟ್ರನ್ನು ಹೊಸ್ದಾಗಿ ಬಂದಿದೆ, ನೀವೇ ನೋಡ್ತಿರ್ಬೋದು. ಇಲ್ಲಿ ಕೆಳಗಡೆ ಒಂದು ಡಿಫ್ರೆಂಟ್ ಡಿಸೈನ್ ಬಂದಿದೆ, ಮೇಲ್ಗಡೆ ಸ್ಮಾಲ್ ಸ್ಮಾಲ್ ಚೆಕ್ಸಲ್ಲಿ ಬಂದಿದೆ. ಡಿಫ್ರೆಂಟ್ ಕಾಂಬಿನೇಷನ್ನು, ರೇರ್ ಕಲರ್ಸ್ ಇದೆಲ್ಲ.
ತುಂಬ ಚೆನ್ನಾಗಿದೆ, ಬ್ಯೂಟಿಫುಲ್ ಆಗಿದೆ ಆ್ಯಕ್ಚುಲಿ. ಕೆಳಗೆ ಜಿಗ್ಜ್ಯಾಕ್, ಹಾಗೆ ಮೇಲೆ ಸ್ಮಾಲ್ ಚೆಕ್ಸ್, ಅದು ಕೂಡ ಜಿಗ್ಜಾಕಲ್ಲೇ ಇದೆ.
ಹೌದು,
ನೋಡ್ಬೋದು ನೀವು ಎಷ್ಟು ಬ್ಯೂಟಿಫುಲ್ ಆಗಿದೆ. ಪಲ್ಲು ಕೂಡ ಅಷ್ಟೇನೆ ತುಂಬಾನೇ ರಿಚ್ ಆಗಿದೆ. ಮ್ಯಾಮ್, ಇದ್ರ ಪ್ರೈಸ್ ಎಷ್ಟು ಮ್ಯಾಮ್?
ಇದು ಬಂದು ಸಿಕ್ಸ್ಟೀನ್ ತೌಸಂಡ್ ಇದೆ ಮೇಡಮ್.
ಸೊ ಇದ್ರ ಮೇಲೆ thirty percent offer ಇರುತ್ತೆ.
Thirty percent dis offer.
ಎಂಡಿಂಗಲ್ಲಿರೋ ಕಡ್ಡಿ ಬಾರ್ಡ್ರು ಓಪನ್ ಬೆಂಟೆಕ್ಸಲ್ಲಿ ನಮ್ಗೆ ಒಂದು ಸ್ಯಾರಿ ತೋರಿಸ್ತೀರಾ?
Okay madam, self combination ಬರುತ್ತೆ. ರೆಡ್ ಚಿಲ್ಲಿ ಈಗ ಟ್ರೆಂಡಿಂಗಲ್ಲಿ ನಡೀತಿರೋ ಕಲರ್ಸ್ ಇದೆಲ್ಲ.
ಓ, ರೆಡ್ ಅಂದರೆ ಎಲ್ಲರಿಗೂ ಹೌದು ತುಂಬಾ ಇಷ್ಟ ರೆಡ್ ಕಲರ್ ಅಂದಿದ ತಕ್ಷಣ. ಇದ್ರ ಮೇಲೆ ನೀವು ಆ್ಯಕ್ಚುಲಿ ಸೆಲ್ಫ್ ಬ್ಲೌಸ್ ಆದರೂ ಹಾಕೋಬೋದು ಅಥವಾ ವೈಟ್ ಬ್ಲೌಸಲ್ಲಿ ಹಾಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನೋಡ್ಬೋದು, ಸಿಂಪಲ್ ಆಗಿ ಸೋಬರ್ ಆಗಿದೆ. ಆ್ಯಂಡ್ ಸಿಂಪಲ್ ಇಷ್ಟಪಡೋರಿಗೆ this is the best choice ಅಂತ ಹೇಳ್ತೀನಿ. ಇಷ್ಟ ಆಗುವಂಥದ್ದು ಟ್ರೆಂಡಿಂಗ್ ಕಲರ್ ಬ್ರೌನು. ಅದರಲ್ಲಿ ಯಾವ್ದಾರು ಯೂನಿಕ್ ಆಗಿರೋದು ತೋರಿಸ್ತೀರಾ?
ಓಕೆ ಓಕೆ ಮೇಡಮ್, ತೋರಿಸ್ತೀನಿ. ಒನ್ ಇಂಚ್ ಬಾರ್ಡ್ರ್ ಬರುತ್ತೆ ಇದು. ಈಗ ಜಾಸ್ತಿ ಫಾಸ್ಟ್ ಮೂವಿಂಗಲ್ಲಿ ನಡೀತಿದೆ ಇದು. ಚಾಕ್ಲೇಟ್, ಡಾರ್ಕ್ ಚಾಕ್ಲೇಟ್ ಬ್ರೌನ್.
ಓ, ತುಂಬಾ ಯೂನಿಕ್ ಬಾರ್ಡರ್ ಅಲ್ವಾ ಮ್ಯಾಮ್ ಇದು?
ಹೌದು
ಚಾಕ್ಲೇಟ್ ಕಲರ್ ಸಕ್ಕತ್ತಾಗಿದೆ. ಬಾರ್ಡರ್ ಕೂಡ ಅಷ್ಟೇ ತುಂಬ ಯೂನಿಕ್ ಆಗಿದೆ. ನೀವು ನೋಡ್ಬೋದು ಇಲ್ಲಿ ಇವ್ರ ಹತ್ರ ಇರೋ ಪೀಸಸ್ ಎಲ್ಲ ಯೂನಿಕ್ ಆಗಿರುತ್ತೆ ಆ್ಯಂಡ್ ಒಳ್ಳೆ ಕ್ವಾಲಿಟಿ ಆಗಿರುತ್ತೆ. ಸೊ ನಿಮ್ಮೆಲ್ರಿಗೂ ಗೊತ್ತು ಅಂದರೆ ಜಿ ಎಸ್ ಎಮ್ ಹೇಗೆ ಚೆಕ್ ಮಾಡೋದು ಅಂತ. ನೋಡಿ, ಇದು ಟ್ರಾನ್ಸ್ಪರೆಂಟ್ ಆಗಿಲ್ಲ. ಸೊ ಇದು almost one twenty G S ಎಮ್ದಿರುತ್ತೆ and quality ತುಂಬಾ ಚೆನ್ನಾಗಿರುತ್ತೆ because ಅವರೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಆಗಿರೋದ್ರಿಂದ ನಿಮಗೆ ಬೆಸ್ಟ್ ಕ್ವಾಲಿಟಿಯಲ್ಲಿ ಸಿಗುತ್ತೆ. ಒಂದು three D pattern please ma'am. ಇದೇನು ಬಾರ್ಡರ್ ಅಂತಾರೆ?
ಮೇಡಮ್, ಇದೆಲ್ಲ ನಿಮಗೆ ಗಟ್ಟಿ ಬಾರ್ಡ್ರ್ ಬರುತ್ತೆ, ಟೆಂಪಲ್ ಡಿಸೈನು.
ಓಕೆ, ಓ ಇದು ತ್ರೀ ಕಲರ್ಸ್ ಅಲ್ವಾ ಮ್ಯಾಮ್?
ಹೌದು.
ಗ್ರೀನ್, ಪರ್ಪಲ್ ಹಾಗೆ ಪಿಂಕ್. ನೋಡಿ ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ಮಧ್ಯ ಲೈನ್ಸ್ ಬಂದಿದೆ, ಹಾಗೆ ಆ ಕಡೆ ಈ ಕಡೆ ಪ್ಲೇನ್ ಇರೋದ್ರಿಂದ ಯೂನಿಕ್ ಆಗಿದೆ. ಬ್ಲೌಸ್ ಪೀಸ್ ತೋರಿಸ್ತೀರ? ಓ, ಪಲ್ಲು ನೋಡಿ ಎಷ್ಟು ರಿಚ್ ಆಗಿದೆ. ಇದಲ್ಲೆಲ್ಲ ಮೋಟಿವ್ಸ್ ಇರುತ್ತೆ. ಹಾಗೆ ಇಲ್ಲಿ ಮೋಟಿವ್ಸ್ ಇರೋದ್ರಿಂದ ಸ್ಯಾರಿ ಉಟ್ರೆ ಮಾತ್ರ ತುಂಬಾನೇ ಬ್ಯೂಟಿಫುಲ್ ಆಗಿರುತ್ತೆ. ಆ್ಯಂಡ್ ಸೆಲ್ಫ್ ಬ್ಲೌಸ್ ಇಲ್ಲಿಂದ ಎಲಿಫೆಂಟ್ ಬಾರ್ಡರ್ ಮೇಲೆ ತುಂಬ ಇಷ್ಟ ಆಗ್ತದೆ, ಅದು ತೋರಿಸ್ತೀರಾ?
ಓಕೆ ಮೇಡಮ್, ಇದು ಸೆಲ್ಫ್ ಕಾಂಬಿನೇಷನಲ್ಲೇ ಬರುತ್ತೆ ಇದನ್ನು.
ಇದ್ರಲ್ಲಿ ಕಲರ್ಸ್ ಇದೆಯಾ ಮ್ಯಾಮ್?
ಹೌದು, ಕಲರ್ಸ್ ಅವೈಲಬಲ್ ಇದೆ ಇದರಲ್ಲಿ.
ನೋಡಿ, ಎಲಿಫೆಂಟ್ ಬಾರ್ಡರು ತುಂಬ ರೇರ್ ಆಗಿ ಆ್ಯಕ್ಚುಲಿ ಎಲಿಫೆಂಟ್ ಬಾರ್ಡರ್ ಸಿಗುತ್ತೆ. ಸೊ ಇಲ್ಲಿ ಇವ್ರ ಹತ್ರ ಎಲಿಫೆಂಟ್ ಬಾರ್ಡರ್ಸಲ್ಲಿ ಡಿಫ್ರೆಂಟ್ ಕಲರ್ಸ್ ಕೂಡ ಇದೆ. ಎಲಿಫೆಂಟ್ ಬಾರ್ಡರ್ ಆಗಿರುತ್ತೆ. ನೋಡಿ, ಇಲ್ಲಿ ಬ್ಲೂ ವಿತ್ ಗ್ರೀನ್ ಕಾಂಬಿನೇಷನು, ಹಾಗೆ ಪಿಂಕ್ ವಿತ್ ಮರೂನು, ಹಾಗೆ ಮಸ್ಟರ್ಡು, ಮತ್ತು ಇಲ್ಲಿ grey grey with purple combination ತುಂಬ ಚೆನ್ನಾಗಿದೆ. ಯೂನಿಕ್ ಕಾಂಬೋದು. ತುಂಬ ಕಲೆಕ್ಷನ್ಸ್ ಇದೆ. ನೀವು ಸ್ಟೋರ್ನ ವಿಸಿಟ್ ಮಾಡಿದ್ರೆ ಆ್ಯಕ್ಚುಲಿ ಇನ್ನೂ ಜಾಸ್ತಿ ಕಲೆಕ್ಷನ್ಸ್ನ ನೀವು ನೋಡ್ಬೋದು. ತೋರಿಸ್ತಾ ಇರೋದು ಯಾವ ಕಲೆಕ್ಷನ್ ಮ್ಯಾಮ್?
ಮೇಡಮ್, ಈಗ ಬಂದು ಪ್ಯೂರ್ ಬ್ರೈಡಲ್ ಕಲೆಕ್ಷನ್ಸ್ ತೋರಿಸ್ತಾ ಇದ್ದೀನಿ
ಓಕೆ ಮ್ಯಾಮ್, ಇದರಲ್ಲಿ ಒಂದು ಬೆಸ್ಟ್ ಪೀಸ್ ನನಗೆ ಒಂದು ರಿಸೆಪ್ಷನ್ಗೆ ತೋರಿಸಿ ಮ್ಯಾಮ್.
ನೋಡಿ. ಇದೆಲ್ಲ ಬಂದು ನಿಮಗೆ ರಿಸೆಪ್ಷನ್ಗೆಲ್ಲ ತುಂಬ ಚೆನ್ನಾಗಿ ಕಾಣುತ್ತೆ, ಗ್ರ್ಯಾಂಡಾಗಿರುತ್ತೆ.
ಇದು gold with pink colour combination ಅಲ್ವಾ?
ಹೌದು, ಬೇಬಿ ಪಿಂಕ್.
ನೋಡಿ, ಬ್ಯೂಟಿಫುಲ್ ಆಗಿದೆ ಬೇಬಿ ಪಿಂಕ್ ಕಲರ್ ಕಾಂಬಿನೇಷನು. ನೀವು ಬಾರ್ಡರು ಅಷ್ಟೇ ತುಂಬ ದೊಡ್ಡದಾಗಿದೆ, ಹಾಗೆ ಫುಲ್ ಗೋಲ್ಡಲ್ಲೇ ವಿವಿಂಗ್ ಆಗಿರುತ್ತೆ. ಇದು ಆ್ಯಕ್ಚುಲಿ ಫೋಟೋಸ್ಗೆ ಆಮೇಲೆ ರಿಸೆಪ್ಷನ್ಗೆ ಮೇಯ್ನ್ಲಿ ತುಂಬ ಚೆನ್ನಾಗಿ ಕಾಣುತ್ತೆ.
ಮ್ಯಾಮ್, ಇದ್ರ ಮೇಲೂ ತರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಇದೆಯಾ?
ಹೌದು ಮೇಡಮ್.
ನೋಡಿ, ಬ್ರೈಡಲ್ ಕಲೆಕ್ಷನ್ಸ್ ಮೇಲೂ ತರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಇದೆ. ಹಾಗೆ ಬ್ಲೌಸ್ ತೋರಿಸಿ ಮ್ಯಾಮ್.
ಬ್ಲೌಸ್ ಬಂದು ಫುಲ್ ಟಿಶ್ಯೂನಲ್ಲಿ ಬರುತ್ತೆ, ಟೂ ಸೈಡ್ ಬಾರ್ಡರ್.
ಮುಹೂರ್ತಮ್ಗೆ ತೋರಿಸ್ತೀರಾ, like gold with red colour, ಆ ವೆಡ್ಡಿಂಗ್ ಸೀಸನ್ ಆಗಿರೋದ್ರಿಂದ ಈಗ ನಂಗೆ ಒಂದು ಮುಹೂರ್ತಮ್ಗೆ ಒಂದು ಬೆಸ್ಟ್ ಕಲೆಕ್ಷನ್ ನಿಮ್ಮ ಹತ್ರ ಇರೋದ್ರಲ್ಲಿ.
ಹೌದು. Okay madam, gold with red combination.
Wow, beautiful ಆಗಿದೆ ಮ್ಯಾಮ್ ಆ್ಯಕ್ಚುಲಿ. ಮತ್ತು ರಿಚ್ ಬಾರ್ಡರ್ ಕೂಡ ಇಲ್ಲಿ ನೋಡ್ಬೋದು ನೀವು. ಇಲ್ಲಿ ಪೀಕಾಕ್ ವಿತ್ ಜಸ್ಟ್ ಇದೊಂಥರ ವೀಲ್ ಥರ ಪ್ಯಾಟರ್ನ್ ಇದೆ. ಹಾಗೆ ಇಲ್ಲಿ ಮ್ಯಾಂಗೋಸ್ ಕೂಡ ಇದೆ, ಸಕ್ಕತ್ತಾಗಿದೆ. ಆಮೇಲೆ ಇಲ್ಲಿ ಬಂದು ನಿಮಗೆ ಪಲ್ಲುಲಿ ಮ್ಯಾಂಗೋ ಡಿಸೈನ್ ಇದೆ. ಆ್ಯಂಡ್ ಸ್ಯಾರಿ ತುಂಬಾ ರಿಚ್ ಆಗಿದೆ. ಮುಹೂರ್ತಮ್ಗಂತೂ ಹೇಳಿ ಮಾಡಿಸಿರ್ತಾರೆ. ಫೆಬ್ರವರಿ ಸೆವೆಂತ್ವರೆಗೂ ಈ ಆಫರ್ ಇರುತ್ತೆ.
ಹೌದು,
ಸೊ ಬ್ಲೌಸ್, ಓ ಓಕೆ, ಇದು ಡಬಲ್ ಆ್ಯಕ್ಚುಲಿ ಡ್ಯುಯಲ್ ಟೋನ್ ಇದೆ.
ಡಬಲ್ ಶೇಡೆಡಲ್ಲಿ ಬರುತ್ತೆ. ಹಾಂ,
ಸೊ ಇದು ಗೋಲ್ಡ್ ವಿತ್ ರೆಡ್ ಮಿಕ್ಸ್ ಆಗಿದೆ, ಡ್ಯುಯಲ್ ಶೇಡಲ್ಲಿದೆ. ಆ ಕಲರ್ಸ್ ಇಷ್ಟಪಡೋರಿಗೆ ರಿಸೆಪ್ಷನ್ಗೆ ಒಂದು ಸ್ಯಾರಿ ತೋರಿಸಿ.
ಓಕೆ ಮೇಡಮ್, ಇದು ಬ್ರೊಕೆಟ್ ಬರುತ್ತೆ, ಡಾರ್ಕ್ ಮರೂನ್ ಕಲರಲ್ಲಿದೆ.
ಓಕೆ, ಓ ಇದು ಕೂಡ ಸಖತ್ತಾಗಿದೆ. ಇದು ಡಾರ್ಕ್ ಕಲರ್ಸ್ ಇಷ್ಟಪಡೋರಿಗೆ ತುಂಬಾ ಇಷ್ಟ ಆಗತ್ತೆ. ಮರೂನ್ ಶೇಡ್ ಅಲ್ವಾ ಮ್ಯಾಮ್ ಇದು?
ಹೌದು ಮೇಡಮ್, ಮರೂನ್ ಬರುತ್ತೆ.
ನೋಡ್ಬೋದು, ಬ್ಯೂಟಿಫುಲ್ ಆಗಿದೆ ಸ್ಯಾರಿ. ಓ ಮೈ ಗಾಡ್, ಸಖತ್ತಾಗಿದೆ ಸ್ಯಾರಿ. ನೀವು ನೋಡ್ಬೋದು ಪಲ್ಲುನೇ ಸಿಕ್ಕಾಪಟ್ಟೆ ರಿಚ್ ಆಗಿದೆ. ಆ್ಯಂಡ್ ಇದು gold with maroon tone, I mean dual shade ಟೋನಲ್ಲಿರುತ್ತೆ. ಇದು ಪೂರಾ ಮರೂನ್ ಶೇಡು. ಮ್ಯಾಮ್ ಬ್ಲೌಸ್ ತೋರಿಸಿ.
ಬ್ಲೌಸ್ ಬಂದು ಪ್ಲೇನ್ ಬರುತ್ತೆ ನಿಮಗೆ.
ಓಕೆ, ನೋಡಿ ಇದು ಬಾರ್ಡರ್.
ಇದೊಂದು ಕಲರ್ ನೋಡಿ, ಇದು ತುಂಬ ರೇರ್ ಕಲರ್ ಕಾಂಬಿನೇಷನ್ ಕೂಡ ಚೆನ್ನಾಗಿದೆ. ಇದು ಪಿಸ್ತಾ ಗ್ರೀನ್ಗೆ ಬ್ರೌನ್ ಕಾಂಬಿನೇಷನ್ ಬಂದಿದೆ, ತುಂಬ ಚೆನ್ನಾಗಿದೆ ಇದು.
ಓ ಹೌದು, ತುಂಬ ರೇರ್ ಕಾಂಬಿನೇಷನ್ ಅಲ್ವಾ? ಈಗ ಬ್ರೌನ್ ತುಂಬ ಇಷ್ಟಪಡ್ತಾರೆ.
ಹೌದು, ಬ್ರೌನ್ ಟ್ರೆಂಡಿಂಗಲ್ಲಿದೆ ಈಗ.
ಆ್ಯಂಡ್ ಅದು ಪಿಸ್ತಾ ಗ್ರೀನ್ಗೆ ಬ್ರೌನ್ ಕಾಂಬಿನೇಷನ್ ತುಂಬ ಯುನೀಕ್ ಆಗಿದೆ ಆ್ಯಂಡ್ ಚೆನ್ನಾಗಿ ಕೂಡ ಇದೆ.
ಸಣ್ಣ ಸಣ್ಣ ಪಿಕಾಕ್ ಡಿಸೈನ್ಸ್ ಕೂಡ ಕಾಣುತ್ತೆ.
ನೋಡಿ ಪೀಕಾಕ್ ಡಿಸೈನ್ಸ್ ಇದೆ. ಹಾಗೆ ಈ ಕಡೆನೂ ಅಷ್ಟೇ ಪೀಕಾಕ್ ಡಿಸೈನ್ಸ್ ಇದೆ. ನೋಡ್ತಾ ಇರೋದೆಲ್ಲ ನೀವು ಸ್ಯಾಂಪಲ್ ಬ್ರೈಡಲ್ ಕಲೆಕ್ಷನ್ಸು. ಸ್ಟೋರ್ನ ನೀವು ವಿಸಿಟ್ ಮಾಡಲೇಬೇಕು, because ತುಂಬಾ ಕಲೆಕ್ಷನ್ಸ್ ಇದೆ. ಹಾಗೆ ನೀವೇನಾದರೂ ಬೇರೆ ಸ್ಟೇ ಕಂಟ್ರಿಯಿಂದ ಏನಾದ್ರು ನೀವು ನೋಡ್ತಿದ್ರೆ ಕೆಳಗಡೆ ಸ್ಕ್ರಾಲ್ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ, ಅವ್ರು ನಿಮಗೆ ಸ್ಯಾರೀಸ್ನ ಸ್ಯಾರೀಸ್ ಚೂಸ್ ಮಾಡೋದ್ರಲ್ಲಿ ಹೆಲ್ಪ್ ಮಾಡ್ತಾರೆ. ಸೊ ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ಪ್ಲೀಸ್ ನೋಡಿದ ತಕ್ಷಣ ಏನು ಗೊತ್ತಾಗ್ತಾ ಇದೆ ಅಂದರೆ ನನಗೆ ಇದು ಎಲ್ಲ ಸಾಫ್ಟ್ ಸಿಲ್ಕ್ ಅಂತ. ಸೊ ಮ್ಯಾಮ್ನ ಕೇಳೋಣ, ಇದು ಸಾಫ್ಟ್ ಸಿಲ್ಕ್ ಸ್ಯಾರೀಸಾ ಅಥವಾ ಯಾವ ಥರ ಸ್ಯಾರೀಸು ಅಂತ. ಮ್ಯಾಮ್, ಇದು ಯಾವ ಥರ ಸ್ಯಾರೀಸ್ ಮ್ಯಾಮ್ ಇದು?
ಹೌದು ಮೇಡಮ್, ಇದು ಪ್ಯೂರ್ ಸಾಫ್ಟ್ ಸಿಲ್ಕ್ ಸ್ಯಾರೀಸ್ ಬರುತ್ತೆ, ಹ್ಯಾಂಡ್ಲೂಮ್ ಬರುತ್ತೆ.
ಓಕೆ,
ಇದರಲ್ಲೆಲ್ಲ ನೋಡ್ಬೋದು ನೀವೇ, ಡಿಫ್ರೆಂಟ್ ಡಿಫ್ರೆಂಟ್ ಕಾಂಬಿನೇಷನ್ಸ್ ಇದೆ, ಡಿಫ್ರೆಂಟ್ ಪ್ಯಾಟರ್ನ್ ಇದೆ, ಓಪನ್ ಬೆಂಟೆಕ್ಸ್ ಇದೆ, ಸೆಲ್ಫ್ ಕಾಂಬಿನೇಷನಲ್ಲಿದೆ, ಸಣ್ಣ ಬಾರ್ಡರ್ ಇದೆ ಅದರಲ್ಲೇ.
ಓ ಓಕೆ ಮ್ಯಾಮ್, ಇದರಲ್ಲಿ ಒಂದು ಬ್ಯೂಟಿಫುಲ್ ಕಲರ್ನ ಪಿಕ್ ಮಾಡಿ ತೋರಿಸಿ ನಮಗೆ. ಮ್ಯಾಮ್, ಆ ಬ್ರೌನ್ ಪಿಕ್ ಮಾಡೋಕ್ಕಾಗುತ್ತಾ?
Okay,
Oh wow, silver with gold colour combination. And ಇದು ಡಾರ್ಕ್ ಚಾಕ್ಲೇಟ್ ಬ್ರೌನ್ ಆಗಿರುತ್ತೆ, ಸಕ್ಕತ್ತಾಗಿದೆ ಕಾಂಬಿನೇಷನ್, ನೀವು ನೋಡ್ಬೋದು.
ತುಂಬಾ ಬ್ಯೂಟಿಫುಲ್ ಆಗಿದೆ ನೋಡಿ ಇಲ್ಲಿ. ಇದು ಸಿಲ್ವರು ಹಾಗೆ ಗೋಲ್ಡ್ ಬುಟ್ಟಾಸ್ ಅಲ್ಲಲ್ಲಿ ತುಂಬ ಚೆನ್ನಾಗಿದೆ. ಆ್ಯಂಡ್ ಬ ಇದು ಕಾಂಬಿನೇಷನ್ ಬಂದು ಗ್ರೇ ಕಲರು.
ಗ್ರೇಪ್ ಕಾಂಬಿ.
ಹಾಗೆ ಇಲ್ಲಿ ನೀವು ನೋಡ್ಬೋದು ಪಲ್ಲು ಬಂದು ತುಂಬಾ ರಿಚ್ ಆಗಿದೆ. And one of the beautiful colour ಇದು. ನೀವು ಡಾರ್ಕ್ ಕಲರ್ಸ್ ಇಷ್ಟಪಡೋರಿಗೆ ತುಂಬಾ ಇಷ್ಟ ಆಗುತ್ತೆ. ಮ್ಯಾಮ್, ಇದು ಕೂಡ ತರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಇದೆಯಾ?
ಹೌದು ಮೇಡಮ್, ಅಪ್ ಟು ತರ್ಟಿ ಪರ್ಸೆಂಟ್ವರೆಗೂ ಇರುತ್ತೆ ಟಿಲ್ ಫೆಬ್ರವರಿ ಸೆವೆಂತ್ವರೆಗೂ.
ಒಂದು ತೋರಿಸ್ತೀರಾ?
ಓಕೆ, ಇದು ಸೆಲ್ಫ್ ಕಾಂಬಿನೇಷನ್ ಬರುತ್ತೆ ವಿತ್ ಪಿಕಾಕ್ ಬುಟ್ಟಾಸ್ ಬರುತ್ತೆ.
ಹಾಂ, purple one of my favourite colour. ಓ, ಈ ಬುಟ್ಟ ಕೂಡ ತುಂಬ ಚೆನ್ನಾಗಿದೆ. ಓ, ಒಳಗೆ ಆ್ಯಕ್ಚುಲಿ ಕಾಂಬಿನೇಷನ್ ಇರೋದೇ ಗೊತ್ತಾಗೋದಿಲ್ಲ.
ಸ್ಯಾರಿ ಫುಲ್ಲು ಸೆಲ್ಫ್ ಇದೆ, ಬುಟ್ಟ ಮತ್ತು ಬ್ಲೌಸ್ ಬಂದು ಕಾಂಟ್ರಾಸ್ಟ್ ಬರುತ್ತೆ ಪಲ್ಲು.
ಪರ್ಪಲ್ ವಿತ್ ಹಾಂ ಓ ನೀವು ನೋಡ್ಬೋದು actually purple with sky blue ಕಾಂಬಿನೇಷನಲ್ಲಿ ಪಲ್ಲು ಮತ್ತು ಬ್ಲೌಸ್ ಕೂಡ ನಿಮಗೆ ಸ್ಕೈ ಸ್ಕೈ ಬ್ಲೂ ಬರುತ್ತೆ. ಇಲ್ಲೇನು ಬುಟ್ಟ ಏನೂ ಇರೋದಿಲ್ಲ, ಬಟ್ ಪ್ಲೇನ್ ತುಂಬ ಚೆನ್ನಾಗಿದೆ. ಇಂಗ್ಲೀಷ್ ಕಲರ್ ತೋರಿಸಿ.
ಓಕೆ ಮೇಡಮ್, ಇದು ನೋಡ್ತಿರ್ಬೋದು, ಇಂಗ್ಲೀಷ್ ಕಲರ್ ಬರುತ್ತೆ.
ಈಗ ಮ್ಯಾಮ್ ತೋರಿಸ್ತಾ ಇರೋದು ಇಂಗ್ಲೀಷ್ ಕಲರ್, ಬಟ್ ಇದು ಓ ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ಬುಟ್ಟನು ಮತ್ತು ಬಾರ್ಡರ್ ಅಂತೂ ಸಕ್ಕತ್ತಾಗಿರುತ್ತೆ ನೋಡಿ. ಇದು ಬ್ರೌನ್ ಬಂದು ಇದು ಆ್ಯಕ್ಚುಲಿ ಗ್ರೇ ಅಂತಲೇ ಹೇಳ್ತಾರಲ್ವ, ಲೈಟ್ ಒಂಥರ ಗ್ರೀನ್ ಮತ್ತು ಗ್ರೇ ಮಿಕ್ಸ್ ಆಗಿರುತ್ತೆ ಆ ಥರ ಕಲರ್ ಇದು.
ಹೌದು,
ಇದಕ್ಕೆ ಬ್ರೌನ್ ಕಾಂಬಿನೇಷನಲ್ಲಿ ಪಲ್ಲು ಆ್ಯಂಡ್ ಬ್ಲೌಸ್ ಕೂಡ ಬ್ರೌನೇ ಆಗಿರುತ್ತೆ.
ಪ್ಲೇನ್ ಬರುತ್ತೆ
ಮ್ಯಾಮ್, ಇದೆಲ್ಲ ಏನು ಪ್ರೈಸ್ ಇದೆ ಮ್ಯಾಮ್?
ಮೇಡಮ್. ಇದೆಲ್ಲ ಟ್ವೆಲ್ ಆ್ಯಂಡ್ ಹಾಫ್ ಇದೆ, ನಿಮಗೆ ಪ್ಲಸ್ ತರ್ಟಿ ಪರ್ಸೆಂಟ್ ಡಿಸ್ಕೌಂಟಲ್ಲಿ ಸಿಗುತ್ತೆ.
ಓಕೆ, ಓ ಬ್ಯೂಟಿಫುಲ್. ಮದುವೆ ಯಾರಾದರೂ ಆಗ್ತಾಯಿದ್ರೆ ನೀವು ಎಸ್ ಎಲ್ ಎನ್ ಸಿಲ್ಕ್ಸ್ನ ವಿಸಿಟ್ ಮಾಡಿ. ಬೆಸ್ಟ್ ಬಡ್ಜೆಟಲ್ಲಿ ನೀವು ಸ್ಯಾರಿನ ಆ್ಯಕ್ಚುಲಿ ಒಂದು ನಾಲ್ಕು ತೊಗೊಳ್ತೀನಿ ಅಂತ ಬಂದರೆ ಆ ತರ್ಟಿ ಪರ್ಸೆಂಟ್ ಮಿಕ್ಸೋದಲ್ಲಿ ಇನ್ನೂ ಜಾಸ್ತಿ ತೊಗೊಂಡು ಹೋಗ್ಬೋದು. ತೋರಿಸ್ತೀರಾ?
ಓಕೆ, ಹೌದು, ಪಿಸ್ತಾ ಗ್ರೀನ್ ಬರುತ್ತೆ, ಡಬಲ್ ಶೇಡ್ ಇದೆ ಇದರಲ್ಲಿ.
ತಾ ಗ್ರೀನ್ ಅಲ್ವಾ ಮ್ಯಾಮ್ ಇದು? ಓ ಸೂಪರ್, ಸಿಂಪಲ್ ಆಗಿದೆ, ತುಂಬಾ ಎಲಿಗೆಂಟ್ ಆಗಿದೆ. ನೀವು ಸಿಂಪಲ್ ಇಷ್ಟಪಡೋರಾದರೆ ಈ ಸ್ಯಾರಿನ ಪಿಕ್ ಮಾಡ್ಬೋದು. ಹಾಗೆ ಮ್ಯಾಮ್, ಇದೆಲ್ಲ ಏನು ಏನೂ ಆಗಲ್ವಾ ಈ ಥರ ಇದ್ದರೆ?
ಏನೂ ಆಗೋದಿಲ್ಲ ಮೇಡಮ್, ಅದು ಪ್ಯೂರಿಟಿ, ಅದು ಹ್ಯಾಂಡ್ ವೀವಿಂಗ್ ಇರೋದ್ರಿಂದ ಅದು ನಿಮಗೆ ಶೇಡೆಡ್ ಕಾಣಿಸುತ್ತೆ ಅದು.
ಓಕೆ, ಸೊ ವರಿ ಮಾಡಬೇಕಾಗಿಲ್ಲ. ನಿಮ್ಗೇನಾದ್ರು ಡೌಟ್ಸ್ ಇದ್ದರೆ ಈ ಥರ ಏನಕ್ಕೆ ಆಗಿದೆ ಅಂದರೆ ಅದು ವೀವಿಂಗ್ ಮಾಡಬೇಕಾದ್ರೆ ಆಗಿರುತ್ತೆ. ಸೊ ಅದರಿಂದ ಏನು ಪ್ರಾಬ್ಲಮ್ ಆಗಿರಲ್ಲ. ತುಂಬ ಹೆವಿ ಉಟ್ಕೊಳ್ಳೋಕ್ಕಾಗಲ್ಲ, ಲೈಟ್ ವೆಯ್ಟ್ ನಮಗೆ ಸಾಕು ಅನ್ನೋರಿಗೆ ನೀವು S L N silks ISRO layout S S L N ಸಿಲ್ಕ್ಸ್ನ visit ಮಾಡಿದ್ರೆ ಈ ಅಮೇಝಿಂಗ್ ಕಲೆಕ್ಷನ್ಸ್ನ ನೀವು ಥರ್ಟಿ ಪರ್ಸೆಂಟ್ ಆಫರಲ್ಲಿ ಗ್ರ್ಯಾಬ್ ಮಾಡ್ಕೊಂಡು ಹೋಗ್ಬೋದು. ನೀವು ಹಿಡ್ಕೊಂಡಿರೋದು ಯಾವ ಸ್ಯಾರಿ ಮ್ಯಾಮ್ ಇದು?
ಮೇಡಮ್, ಇದು ಪ್ಯೂರ್ ಕ್ರೇಪ್ ಸಿಲ್ಕ್ ಸ್ಯಾರೀಸ್ ಬರುತ್ತೆ, ಚಾಮುಂಡಿ ಸಿಲ್ಕ್ಸ್ ಅಂತ, with K S I C silk mark ಕೂಡ ಇದೆ ಇದರಲ್ಲಿ.
ಆಸಮ್. ಓಕೆ, ಇದರಲ್ಲಿ ಕಲೆಕ್ಷನ್ಸ್ ಇದೆಯಾ ಮ್ಯಾಮ್?
ಹೌದು, ಕಲೆಕ್ಷನ್ಸ್ ತುಂಬಾ ಇದೆ, ಕಲೆಕ್ಷನ್ಸು ವೆರೈಟೀಸ್ ಇದೆ, ನೀವೇ ನೋಡ್ತಿರ್ಬೋದು.
ಹೇಳಿ ಮ್ಯಾಮ್, ಇದು ಯಾವುದು ಮ್ಯಾಮ್ ಇದು?
ಇದು ಬಂದು ಕಾಂಟ್ರಾಸ್ಟ್ ಮಸ್ಟರ್ಡ್ ಎಲ್ಲೋಗೆ ಗ್ರೀನ್ ಕಾಂಬಿನೇಷನಲ್ಲಿದೆ.
ಓಕೆ, ಇದು ಕೂಡ ಲೈಟ್ ವೇಟ್ ಆಗಿರುತ್ತಲ್ಲ?
ಹೌದು, ಇದು ಕೂಡ ಲೈಟ್ ವೆಯ್ಟ್ ಆಗೇ ಇರುತ್ತೆ.
ಆಮೇಲೆ ಇದೆಲ್ಲ ರಿಂಕಲ್ ಆಗುತ್ತಾ ಮ್ಯಾಮ್?
ರಿಂಕಲ್ ಆಗೋದಿಲ್ಲ ಇದೆಲ್ಲ.
ಸೊ ಇದೆಲ್ಲ ರಿಂಕಲ್ ಫ್ರೀ ಸ್ಯಾರೀಸು. ನೀವು ಏನೇ ಮಾಡಿದ್ರು ರಿಂಕಲ್ ಆಗೋದೇ ಇಲ್ಲ. ಆ್ಯಂಡ್ ಇದೆಲ್ಲ ಬೆಸ್ಟ್ ಕ್ವಾಲಿಟಿ. ಇದನ್ನು ಚಾಮುಂಡಿ ಸಿಲ್ಕ್ ಸ್ಯಾರೀಸ್ ಅಂತಲೂ ಕರೀತಾರೆ. ಆಮೇಲೆ ಅವ್ರು ಆವಾಗಲೇ ಹೇಳಿದ್ದಾರೆ ನಿಮಗೆ ಸಿಲ್ಕ್ ಸರ್ಟಿಫೈಡ್ ಕೂಡ ಆಗಿರುತ್ತೆ ಅಂತ. ಇದು ಬ್ಲೌಸ್ ಪೀಸ್ ಮ್ಯಾಮ್?
ಹೌದು, ಬ್ಲೌಸ್ ಬರುತ್ತೆ ಇದು.
ಇದು ಬಂದು ಗ್ರೀನ್ ಕಲರ್ ಬ್ಲೌಸ್ ಪೀಸ್ ಆಗಿರುತ್ತೆ. ಆ್ಯಂಡ್ ಬಾರ್ಡರ್ ನೋಡ್ಬೋದು ನೀವು ಈ ಥರ ಇರುತ್ತೆ. ಇದು ಜಕಾಟ್ ಪ್ರಿಂಟ್ ಇದೆ, ಬಟ್ ಇದು ಚಾಮುಂಡಿ ಸಿಲ್ಕ್ಸೇನಾ?
ಹೌದು, ಚಾಮುಂಡಿ ಸಿಲ್ಕ್ಸೇ ಬರುತ್ತೆ. ಕಾಂಟ್ರಾಸ್ಟ್ ಕಲರ್ಸ್ ಬರುತ್ತೆ ಇದೆಲ್ಲ ನಿಮಗೆ.
ಓ ಸೂಪರ್. ಅಂದರೆ purple with
dark navy blue ಬರುತ್ತೆ.
ಓ ನಾನು ಬ್ಲ್ಯಾಕ್ ಅಂದ್ಕೊಂಡೆ, ಬಟ್ ಇಲ್ಲ, ಇದು ನೋಡಿ, ಹೌದು ಕರೆಕ್ಟ್, ನೆವಿ ಬ್ಲೂ ಕಾಂಬಿನೇಷನಲ್ಲಿ ಪಲ್ಲು ಬರುತ್ತೆ.
ಮತ್ತಿದು
ನೋಡ್ಬೋದು ಫುಲ್ ಸ್ಯಾರಿ ಈ ಥರ ಜಕಾಟ್ ಪ್ರಿಂಟ್ ಇರುತ್ತೆ. ಮತ್ತು ಇಲ್ಲಿ ನೋಡಿ, ಅವ್ರು ಆವಾಗಲೇ ಹೇಳಿದ್ರಲ್ಲ ಸಿಲ್ಕ್ ಸರ್ಟಿಫೈಡ್ ಮಾರ್ಕು, ಈ ಥರ ಚಾಮುಂಡಿ ಸಿಲ್ಕ್ಸ್ಗಾದರೆ ಈ ಥರ ಇರುತ್ತೆ ನೋಡಿ. ಈಗ ನೀವು ನೋಡ್ತಾ ಇರೋದು ಚಾಮುಂಡಿ ಸಿಲ್ಕ್ಸು. ಇದರಲ್ಲಿ ಜಸ್ಟ್ ಮಿನಿಮಲ್ ಕಲೆಕ್ಷನ್ಸ್ ಮಾತ್ರ ನಾನು ತೋರಿಸ್ತಾ ಇದ್ದೀನಿ. ಆ್ಯಕ್ಚುಲಿ ಇಲ್ಲಿ ಸ್ಟೋರ್ನ ವಿಸಿಟ್ ಮಾಡಿದ್ರೆ ಇನ್ನೂ ಜಾಸ್ತಿ ಕಲೆಕ್ಷನ್ಸ್ ಇರುತ್ತೆ. ಇಲ್ಲಿ ನೋಡ್ಬೋದು ನೀವು, ಇನ್ನೂ ಜಾಸ್ತಿ ಕಲೆಕ್ಷನ್ಸ್ ಇದೆ. ಸ್ಯಾರೀಸ್ ಎಲ್ಲ ಯಾವುದು ಯಾವ ಕಲೆಕ್ಷನ್ ಮ್ಯಾಮ್?
ಮೇಡಮ್, ಇದೆಲ್ಲ ಬಂದು ನಿಮಗೆ ಪ್ಯೂರ್ ಹ್ಯಾಂಡ್ಲೂಮ್ ಗಟ್ಟಿ ಬಾರ್ಡ್ರ್ ಬರುತ್ತೆ.
ಓಕೆ
ಈಗ ಮದುವೆಗೆ, ಮದುವೆ ಹೆಣ್ಣು ಜೊತೆ ಇಲ್ಲಿರೋರಿಗೆ, ನಾನ್ ಬ್ರೈಡ್ಸು, ಅವ್ರ ತಾಯಿಗೆ, ಹಾಂ, ಎಲ್ಲರಿಗೂ
ಓಕೆ ಅಮ್ಮನಿಗೆ ತಂಗಿಗೆ ಯಾರಾದರೂ ನೋಡ್ತಾ ಇದ್ರೆ ವಿಡಿಯೋನ, ಸೊ ಅಮ್ಮ ಅಥವಾ ತಂಗಿ S L N Silks visit ಮಾಡಿ, because amazing collection plus thirty percent offer ಇದೆ.
ಎಲ್ಲರಿಗೂ ಕೂಡ.
ಕಲರ್ ಕಾಂಬಿನೇಷನಲ್ಲಿ ಇದೆ ಮ್ಯಾಮ್.
ಪಿಕಾಕ್ ಬ್ಲೂಗೆ ಪರ್ಪಲ್, ಲೈಟ್ ಪರ್ಪಲ್ಲು,
ಇಲ್ಲಿ ನೋಡಿ, ಆ್ಯಕ್ಚುಲಿ ಇದು ಜುಮ್ಕಾ ಡಿಸೈನ್ದು ತುಂಬ ಚೆನ್ನಾಗಿದೆ.
ಜುಮ್ಕಾ ಡಿಸೈನ್ ಬರುತ್ತೆ.
ನನಗೆ ಪರ್ಟಿಕ್ಯುಲರ್ಲಿ ಬುಟ್ಟ ತುಂಬ ಇಷ್ಟ ಆಯಿತು. ಹಾಗೆ ಇಲ್ಲಿ ಕೂಡ ನಿಮಗೆ ಮ್ಯಾಂಗೋ ಬಾರ್ಡರ್ ಬಂದಿರುತ್ತೆ, ಪ್ಲಸ್ ಇದು ಪರ್ಪಲ್ ಶೇಡಲ್ಲಿ ನಿಮಗೆ ಪಲ್ಲು ಬರುತ್ತೆ. ತೋರಿಸ್ತೀರಾ?
ಓಕೆ, ಈ ಟ್ರೆಂಡಿಂಗ್ ನಡೀತಿರೋ ಕಲರ್ ಇದು ರೆಡ್ಡು, ಮಾವಿನಕಾಯಿ ಬುಟ್ಟ ಬರುತ್ತೆ.
ಇದು ಟೊಮ್ಯಾಟೊ ರೆಡ್ ಅಲ್ವಾ?
ಹೌದು,
ಓಕೆ. ಅಂಗಡೀಲಿ ಪ್ರತಿ ಒಂದು ಸ್ಯಾರಿಯಲ್ಲೂ ಬುಟ್ಟಗಳು ತುಂಬ ಚೆನ್ನಾಗಿರುತ್ತೆ ಮ್ಯಾಮ್. ಆ್ಯಕ್ಚುಲಿ ನೋಡಿ, ಈ ಮ್ಯಾಂಗೋ ಬುಟ್ಟ ಕೂಡ ತುಂಬ ಯೂನೀಕ್ ಆಗಿದೆ. ಹಾಗೆ ಇಲ್ಲಿ ನೀವು ನೋಡ್ಬೋದು ಗೋಲ್ಡ್ ವಿತ್ ಮ್ಯಾಂಗೋ ಬಾರ್ಡರ್ ಆಗಿರುತ್ತೆ ಆ್ಯಂಡ್ ಸೆಲ್ಫೇ ಪಲ್ಲು ಇರುತ್ತೆ. ತುಂಬಾ ಬ್ಯೂಟಿಫುಲ್ ಆಗಿದೆ. ಹಾಗೆ ಬ್ಲೌಸ್ ತೋರಿಸಿ ಮ್ಯಾಮ್.
ಸ್ವಲ್ಪ
ಇದು ಕೂಡ ರೆಡ್ ಇರುತ್ತೆ ಆ್ಯಂಡ್ ಎರಡೂ ಕಡೆ ಬಾರ್ಡರ್ ಇರುತ್ತೆ ಮ್ಯಾಮ್. ಇದ್ರ ಪ್ರೈಸು
ಫೋರ್ಟೀನ್ ಇದೆ madam, plus thirty percent discount ಇರುತ್ತೆ ಮೇಡಮ್.
ಇದು?
ಇದು ಓಪನ್ ಬೆಂಟೆಕ್ಸ್ ಬರುತ್ತೆ ಇದು.
ಓಕೆ, ಇವಾಗ ಮೈಸೂರು ಸಿಲ್ಕ್ ಅಲ್ದಿರ ಇವಾಗ ಇದರಲ್ಲೂ ಬರ್ತಿದ್ಯಾ?
ಹೌದು, ಪ್ಯೂರ್ ಹ್ಯಾಂಡ್ಲೂಮಲ್ಲಿ ಮಾಡಿಸ್ತಾ ಇದ್ದೀವಿ ವಿತ್ ಚೆಕ್ಸ್ ಬುಟ್ಟ
ಓಕೆ, ಇದೆಲ್ಲ ಪ್ಯೂರ್ ಹ್ಯಾಂಡ್ಲೂಮ್ ಸ್ಯಾರೀಸ್ ಆಗಿರುತ್ತೆ. ಸೊ ನೋಡ್ಬೋದು, ಇದು ಚೆಕ್ಸ್ ಬುಟ್ಟ ತುಂಬ ಚೆನ್ನಾಗಿದೆ. ಇದು ಅಷ್ಟೇ one of the rarest combinations. ಇವ್ರ ಹತ್ರ ಇರೋದೆಲ್ಲ ತುಂಬ ರೇರೆಸ್ಟ್ ಕಾಂಬಿನೇಷನ್ಸು, ಹಾಗೆ ರೇರ್ ಬುಟ್ಟಾಸು ನೋಡ್ಬೋದು. ಇಲ್ಲಿ ಇದು ಮ್ಯಾಂಗೋ, ಸಾರಿ ಮ್ಯಾಂಗೋ ಅಲ್ಲ, ಇದು ಲೀಫು ಪ್ಲಸ್ ಇದು ಚೆಕ್ಸ್ ಬುಟ್ಟ ಬರುತ್ತೆ. ಹಾಗೆ ಇಲ್ಲಿ ಇದು ಬ್ರೌನ್ ಪಲ್ಲು ಆಗಿರುತ್ತೆ.
ಪಲ್ಲು
ಬ್ಲೌಸ್ ಪೀಸ್ ಕೂಡ I hope ಬ್ರೌನೇ ಆಗಿರುತ್ತೆ.
ಸ್ಮಾಲ್ ಬಾರ್ಡರ್ಸ್ ಬರುತ್ತೆ. ಈಗ ಏಜ್ ಆಗಿರೋರು, ತುಂಬ ಲಾಂಗ್ ಬಾರ್ಡರ್ಸ್ ಇಷ್ಟಪಡದೇ ಇರೋರು ಅಂಥವ್ರು ವೇರ್ ಮಾಡ್ಬೋದು, ತುಂಬ ಚೆನ್ನಾಗಿದೆ.
ತೋರಿಸಿ ಮ್ಯಾಮ್.
ಇದು ಬ್ಲೂಗೆ ಪಿಂಕ್ ಕಾಂಬಿನೇಷನ್ಸ್ ಬರುತ್ತೆ.
ನೋಡಿ ಬುಟ್ಟ ಅಗೇನ್ ನಾನು ಹೇಳಿದ್ನಲ್ಲ, ಇವ್ರು ಪ್ರತಿ ಒಂದು ಬುಟ್ಟನೂ ತುಂಬಾ ಚೆನ್ನಾಗಿ ಮಾಡಿಸ್ತಾರೆ. ಇಲ್ಲಿ ಮೋಟಿಫ್ ನೋಡಿ, ಇದು ತುಂಬ ಚೆನ್ನಾಗಿದೆ. ಒಂದು ಹ್ಯಾಂಗಿಂಗ್ ವಾಲೆ ಥರ ಇದೆ ಆ್ಯಕ್ಚುಲಿ ನೋಡಿ, ತುಂಬ ಚೆನ್ನಾಗಿದೆ. ಆಮೇಲೆ ಇದು ಪರ್ಪಲ್ ಕಲರ್ ಬಾರ್ಡರ್ ಆಗಿರುತ್ತೆ ಮತ್ತು ರಾಯಲ್ ಬ್ಲೂ ಸ್ಯಾರಿ ಆಗಿರುತ್ತೆ. ನೋಡಿ ಎಷ್ಟು ರಿಚ್ ಆಗಿದೆ. ಓ ವಾವ್. ಸೊ ನೋಡಿ, ಇದೆಲ್ಲ ಕಂಪ್ಲೀಟ್ ಬಾರ್ಡರು, ಹಾಗೆ ಇದು ಪಲ್ಲು ಮತ್ತು ಸ್ಯಾರಿ ಈ ಥರ ಇರುತ್ತೆ. ತುಂಬ ಚೆನ್ನಾಗಿದೆ ಸ್ಯಾರಿ. ಸೊ ಈಗ ನೀವು ನೋಡ್ತಾ ಇರೋದೆಲ್ಲ ಪವರ್ ಹ್ಯಾಂಡ್ಲೂಮ್ ಸ್ಯಾರೀಸ್ ಆಗಿರುತ್ತೆ. ಪವರ್ ಹ್ಯಾಂಡ್ಲೂಮ್ ಅಂದರೆ ಇದು ಮೆಷಿನ್ ಮೇಡ್ ಆಗಿರುತ್ತೆ. ಇದರಲ್ಲೂ ಕೂಡ ತುಂಬಾ ಬ್ಯೂಟಿಫುಲ್ ಕಲರ್ಸ್ ಇರುತ್ತೆ ನೋಡಿ ಈ ಥರ. ಆ್ಯಂಡ್ ಇದ್ರ ಮೇಲೂ ಕೂಡ ನಿಮಗೆ ಥರ್ಟಿ ಪರ್ಸೆಂಟ್ ಆಫರ್ ಇದೆ. ಸೊ ನೀವು ಈ ಆಫರ್ನ ಮಾತ್ರ ಮಿಸ್ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ, because ತುಂಬಾ ಹೊಸ ಸ್ಟಾಕ್ ಕೂಡ ತರಿಸ್ತಾ ಇದ್ದಾರೆ ಆ್ಯಂಡ್ ತರಿಸಿದ್ದಾರೆ. ಅದರಲ್ಲಿ ಕೂಡ ತುಂಬಾ ಚೆನ್ನಾಗಿರೋ ಕಲೆಕ್ಷನ್ಸ್ ಇದೆ. ಯಾವ ಕಲೆಕ್ಷನು?
ಮೇಡಮ್, ಇದು ಪ್ಯೂರ್ ಹ್ಯಾಂಡ್ಲೂಮ್ ಬರುತ್ತೆ, ಬಟ್ ಇದು ಬಾರ್ಡರ್ಲೆಸ್ ಬರುತ್ತೆ.
ಓಕೆ ಓಕೆ
ಈಗ ಈಗಿನವರೆಲ್ಲ ಸ್ವಲ್ಪ ಫ್ಯಾನ್ಸಿನಲ್ಲಿ ಕೇಳ್ತಾರಲ್ಲ, ಹಾಗಾಗಿ ಇದು ಬಾರ್ಡರ್ಲೆಸ್ಸಲ್ಲಿ ಮಾಡಿಸಿದ್ದೀವಿ.
ಓಕೆ ಮ್ಯಾಮ್, ಇದೇನು ರೇಂಜ್ ಇರುತ್ತೆ
ಇದು ಸ್ಟಾರ್ಟಿಂಗ್ ಫೋರ್ಟೀನ್ ತೌಸಂಡ್ ಇದೆ, ಪ್ಲಸ್ ತರ್ಟಿ ಪರ್ಸೆಂಟ್ ಡಿಸ್ಕೌಂಟು
ಇದ್ರ ಮೇಲೆ? ನೋಡ್ತಿದ್ದೀರಲ್ಲ ನೀವು, ಎಲ್ಲ ಆಲ್ಮೋಸ್ಟ್ ಎಲ್ಲ ಪ್ಯೂರ್ ಸಿಲ್ಕ್ ಸ್ಯಾರೀಸ್ ಮೇಲೂ ಆಫರ್ ಕೊಡ್ತಾರೆ. ಮನೇಲಾದ್ರೂ ಮದುವೆ ಇದ್ರೆ ಅಥವಾ ಗೃಹ ಪ್ರವೇಶ, ಬೇರೆ ಯಾವುದೇ ಫಂಕ್ಷನ್ ಇದ್ರು ಇಸ್ರೋ ಲೇಔಟ್ ಅಲ್ಲಿರೋ ಎಸ್ ಎಲ್ ಎನ್ ಸಿಲ್ಕ್ಸ್ ನ ವಿಸಿಟ್ ಮಾಡಿ. ಅದ್ರಲ್ಲೂ ಥರ್ಟಿ ಪರ್ಸೆಂಟ್ ಆಫರ್. ಈ ಆಫರ್ ಇರೋದು
ಇರೋದು. ಟಿಲ್ ಫೆಬ್ರವರಿ ಸೆವೆಂತ್ವರೆಗೂ ಇರುತ್ತೆ.
ಫಸ್ಟ್ ಇಯರ್ ಆನಿವರ್ಸರಿ ಪ್ರಯುಕ್ತ ಇವರು ಆಫರ್ ಕೊಡ್ತಾ ಇದ್ದಾರೆ. ಸೊ ಆಮೇಲೆ ಬಂದ್ರೆ ನಿಮ್ಗೆ ಈ ಆಫರ್ ಸಿಗಲ್ಲ. ಸೊ ಆನಿವರ್ಸರಿ ಆಫರ್ ಅಂತ ಫೆಬ್ರವರಿ ಸೆವೆಂತ್ ವರೆಗೂ ಇವ್ರು ಈ ಆಫರ್ನ ಕೊಡ್ತಾ ಇದ್ದಾರೆ. ಯಾವ್ದು ma'am?
Soft silk, pure soft silk ಬರುತ್ತೆ, ಬಟ್ ಪವರ್ ಲೂಮ್ ಬರುತ್ತೆ ಇದೆಲ್ಲ.
ಆಕ್ಚುಲಿ ಫೀಲ್ ಮಾಡಿದ್ರೇನೆ ಗೊತ್ತಾಗುತ್ತೆ ನಿಮಗೆ, ತುಂಬಾನೇ ಸಾಫ್ಟ್ ಆಗಿದೆ. ಮ್ಯಾಮ್, ಇದು ಸ್ಟಾರ್ಟಿಂಗ್ ಪ್ರೈಸ್ ಏನಿರುತ್ತೆ ಮ್ಯಾಮ್?
ಇಲ್ಲ ಮೇಡಮ್, ಇದು ಸೆವೆನ್ ತೌಸಂಡ್ ಟೂ ಹಂಡ್ರೆಡ್ ಇದೆ, plus thirty percent discount.
So ಅದೊಂದೇ ಸ್ಯಾರಿ ಅಲ್ಲ, ಇಲ್ಲಿ ತುಂಬಾ ಕಲೆಕ್ಷನ್ಸ್ ಇದೆ, ಹಾಗೆ ಡಿಫ್ರೆಂಟ್ ಕಲರ್ಸ್ ಕೂಡ ಇದೆ. ಹಾಗೆ ನಿಮಗೆ ಅಡ್ರೆಸ್ ಕನ್ಫ್ಯೂಷನ್ಸ್ ಏನಾದರೂ ಆದರೆ ಸೊ ಕೆಳಗೆ ಸ್ಕ್ರಾಲ್ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ, ಅವ್ರು ನಿಮಗೆ ಆ್ಯಕ್ಚುಲಿ ಗೈಡ್ ಮಾಡ್ತಾರೆ. ಸೊ ನೀವು ಆರಾಮಾಗಿ ಬರ್ಬೋದು. ನೋಡಿದ್ರಲ್ಲ ನೀವು ಎಷ್ಟು ತರ ಸೀರೆಗಳಿದೆ ಅಂತ. ಸೊ ಮತ್ತ್ಯಾಕೆ ವೇಟ್ ಮಾಡ್ತಿದ್ದೀರಾ? ಬೇಗ ಬೇಗ ಬಂದು ಇಸ್ರೋ ಲೇಔಟ್ ಅಲ್ಲಿರೋ S L N silk sarees ನ ವಿಸಿಟ್ ಮಾಡಿ ನಿಮಗೆ ಇಷ್ಟವಾದಂತ ಸ್ಯಾರಿನ ನೀವು ಪರ್ಚೇಸ್ ಮಾಡ್ಕೊಂಡು ಹೋಗಿ. ಸೊ ಇವ್ರ ಹತ್ರ ಸಿಲ್ಕ್ ಸ್ಯಾರೀಸ್ ಅಷ್ಟೇ ಅಲ್ಲ, ಇಲ್ಲಿ ಫ್ಯಾನ್ಸಿ ಸ್ಯಾರೀಸ್ ಕೂಡ ಇದೆ. ನೋಡ್ಬೋದು, ಈ ಸ್ಯಾರಿಲಿ ಪೂರಾ ನಿಮಗೆ ಡಾನ್ಸಿಂಗ್ ಡಾಲ್ ಇದರಲ್ಲಿ ಮಾ ಅಂದ್ರೆ ಬುಟ್ಟಾಸ್ ಇರುತ್ತೆ. ತುಂಬಾನೇ ಚೆನ್ನಾಗಿದೆ, ಯುನೀಕ್ ಆಗಿದೆ. ಅಂಡ್ ಅಷ್ಟೇ ಅಲ್ಲ, ನೋಡಿ ನೀವು ಇನ್ನ ಫ್ಯಾನ್ಸಿ ಸ್ಯಾರೀಸ್ ಬೇಕಂದ್ರೆ ಈ ತರನೂ ಇದೆ. ಸೊ ಇಲ್ಲಿ ಆರ್ಗ್ಯಾನ್ಸಾ ಸ್ಯಾರಿ ಸ್ಯಾರೀಸು ಇದೆ. ಇದು ಕೂಡ ಕಲರ್ ಕಾಂಬಿನೇಷನ್ಸ್ ತುಂಬಾ ಚೆನ್ನಾಗಿದೆ. ಇದರಲ್ಲಿ ತುಂಬಾ ಡಿಫ್ರೆಂಟ್ ಆಗಿರೋ ಕಲರ್ಸ್ ಕೂಡ ಇದೆ. ಇಲ್ಲಿ ನೋಡ್ಬೋದು ನೀವು, ಸಾಕಷ್ಟು ಕಲರ್ಸ್ ಇದೆ, ಹಾಗೆ ಸಾಕಷ್ಟು ಫ್ಯಾನ್ಸಿ ಸ್ಯಾರೀಸ್ ಕೂಡ ಇದೆ. ಸೊ ನೀವು ಎಲ್ಲಿ ವಿಸಿಟ್ ಮಾಡಬೇಕು ಗೊತ್ತಲ್ವಾ? ಇಸ್ರೋ ಲೇಔಟ್ ಅಲ್ಲಿರೋ S L N silk sarees ನ ವಿಸಿಟ್ ಮಾಡಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹೀಗೆ ನಮ್ಮನ್ನ ಸಪೋರ್ಟ್ ಮಾಡ್ತಾ ಇರಿ. ಹಾಗೆ ಲೈಕ್, ಶೇರ್, ಕಮೆಂಟ್ ಮಾಡೋದು ಮರಿಬೇಡಿ, ಆಯ್ತಾ?
ಆಯಿತು.